ಎಲ್ರಿಗೂ ನಮಸ್ಕಾರ. Welcome to S L V vlogs. ನಾನಿವತ್ತು ಆಂಬೋಡೆ ಮಾಡ್ತಾಯಿದ್ದೀನಿ. ಅಂದರೆ ಮಸಾಲೆ ವಡೆನ ನಮ್ಮ ಸೈಡ್ ಆಂಬೋಡೆ ಅಂತಾರೆ, ಆಂಬೋಡೆ ಮಾಡ್ತಾಯಿದ್ದೀನಿ. ಅದನ್ನು ನುಗ್ಗೆ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಸೊಪ್ಪನ್ನ ಬಸ್ಸಾರು ಮಾಡಿ ಹಂಗೆ ಉಳಿದಿತ್ತು ಸೊಪ್ಪು, ಅದೇನು ಸ್ವಲ್ಪ ಸ್ವಲ್ಪ ಇದೆ, ಹಾಗಾಗಿ ಪಲ್ಯ ಸಾರೇನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಆಂಬೋಡೆ ಮಾಡ್ತಾಯಿದ್ದೀನಿ. ಬೇಳೆ ಸಾರಿಗೆ ಚೆನ್ನಾಗಿದೆ ಅಂತೇಳಿ ಸೈಡ್ ಡಿಶ್ ಥರ ಮಾಡ್ಕೊತಾಯಿದ್ದೀನಿ ನಾನಿವತ್ತು. ಅದಕ್ಕೆ ಒಂದು ಮುಕ್ಕಾಲು ಈರುಳ್ಳಿನ ಕಟ್ ಮಾಡಿದ್ದೀನಿ ಸಣ್ಣದಾಗಿ, ಸ್ವಲ್ಪ ಕರಿಬೇವು ಕರಿಬೇವು ಆದಮೇಲೆ ನುಗ್ಗೆ ಸೊಪ್ಪನ್ನ ಚೆಂದಾಗಿ ಹೆಚ್ಕೊಳ್ಳಿ, ಸಣ್ಣದಾಗಿ ಹೆಚ್ಕೊಂಡು. ಈಗ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸಿರುವಂಥ ಕಡಲೆಬೇಳೆ, ಅದಕ್ಕೊಂದು ಮೂರು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಒಂದೆರಡು ಲವಂಗ, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ರುಬ್ಬಿರೋದನ್ನ ಒಂದು ಪಾತ್ ಒಂದು ಪಾತ್ರೆಗೆ ಹಾಕಿ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಮತ್ತು ನುಗ್ಗೆಕಾಯಿ ಸೊಪ್ಪನ್ನ ಹಾಕೋಣ. ಇದೇನು ಟೀ ಟೈಮ್ಗೆ ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು, ಅಥವಾ ಮಳೆಗಾಲದ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಮಳೆ ಬರ್ತಾ ಇದ್ದಾಗ ಒಳ್ಳೆ ಬಿಸಿ ಬಿಸಿ ಕಾಫಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ಇವಾಗ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಗರಿ ಗರಿ ಬರುತ್ತಲ್ಲ ಅದಕ್ಕೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಆ ಸೊಪ್ಪಿನ ಜೊತೆಗೆ ಮತ್ತು ಈ ಕಡಲೆಬೇಳೆದು ರುಬ್ಬಿರ್ತೀವಲ್ಲ, ನೀಟಾಗಿ ಹೊಂದ್ಕೋಬೇಕು. ಹೊಂದ್ಕೊಳ್ಳೋ ಥರ ನೀಟಾಗಿ ಕೈಯಲ್ಲೇ ಕಲಸಿ ಕಲಸಿ ಇದೊಂದು ಹದಿನೈದು ನಿಮಿಷ ಹಾಗೆ ಬಿಡಿ. ಅದು ಸ್ವಲ್ಪ ಹಿಟ್ಟೆಲ್ಲ ನೀಟಾಗಿ ಬರಲಿ, ಹಿಡ್ಕೊಳ್ಳಿ. ಈಗ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದು ನೀಟಾಗೆಲ್ಲ ಹಿಡ್ಕೊಂಡಾದಮೇಲೆ ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದಾದಮೇಲೆ ನೀಟಾಗಿ ತೆಳ್ಳಗೆ ತಟ್ಕೊಂಡು ಬಿಟ್ಕೊಳ್ಳಿ. ಗೋಲ್ಡನ್ ಗೋಲ್ಡನ್ ಬ್ರೌನ್ ಬರೋ ಥರ ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಈಗ ಮಾಮೂಲಿ ನೀವು ಸಬ್ ಯಾವಾಗಲೂ ಸಬ್ಸಿಗೆ ಸೊಪ್ಪನ್ನೇ ಹಾಕಿ ಮಾಡೋದಕ್ಕಿಂತ ಇದು ಒಂದು ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂದಿದೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರೂ ಅಷ್ಟೇ ಈ ವಿಡಿಯೋಗಳಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದರಿಂದ ನನಗೂ ಸ್ವಲ್ಪ ಪ್ರೋತ್ಸಾಹ ಸಿಕ್ದಂಗಾಗುತ್ತೆ. ಆವಾಗ ನನಗೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಣ ಅನಿಸುತ್ತೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.